ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Vasanth AT Organic Farming ಎಲ್ರಿಗೂ ಸ್ವಾಗತ. ಸೊ ಇವತ್ತು ನಾವು ಹೇಳ್ತಾ ಇರೋ ವಿಡಿಯೋ, ಮಾಡ್ತಾ ಇರೋ ವಿಡಿಯೋ, ಬಾಳೆನಲ್ಲಿ ಎಲ್ಲರಿಗೂ ಗೊತ್ತು ಪನಾಮ ಡೆಡ್ಲಿ ಡಿಸೀಸ್ ಅಂತ ಹೇಳ್ಬೋದು, ಮತ್ತು ಸಿಗಟೋಕ. ಸೊ ಇವೆರಡು ಫಂಗಸ್ಸಿಂದ ಬರ್ತಕ್ಕಂಥ ರೋಗ. Not only Panama, ಸಿಗಟೋಕ, ಎಲೆ ಚುಕ್ಕ ಬ್ಲೈಟ್ ಆಗಿರೋದು, ಇವನ್ ಎಲೆ ಚುಕ್ಕೆ ರೋಗ, ಮಚ್ಚೆ ರೋಗ. ಸೊ ಈವನ್ ಈಗ ಎಲ್ಲ ಕಾಯಿ ನೋಡ್ತಿರ್ಬೋದು, ಎಲ್ಲರಿಗೂ ಕಾಯಲ್ಲಿ ಮಚ್ಚೆ ಕಂಪ್ಲೇಂಟ್ ಇದೆ. ಕಾಯಿ ನಿಮಗೆ ಫ್ರೂಟ್ಸ್ ಬಂದಮೇಲೆ ಮೆಚುರಿಟಿ ಟೈಮಲ್ಲಿ ಫುಲ್ಲು ಬ್ಲ್ಯಾಕ್ ಸ್ಪಾಟ್ಸ್ ಬರುತ್ತೆ. ಸೊ ಇದಕ್ಕೆ ಯಾವುದೇ ಇರ್ತಕ್ಕಂಥ ಕೆಮಿಕಲಲ್ಲಿ ಸೊಲ್ಯೂಷನ್ ಇಲ್ಲ, ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ. ಸೊ ನಾವು ಇದಕ್ಕೆ ಸ್ಟಾರ್ಟಿಂಗಿಂದನೇ ನಾವು ಇದಕ್ಕೆ ಪ್ರಿಕಾಷನ್ಸ್ ತೊಗೊಂಡು ಪ್ರಿವೆಂಟಿವ್ ಮೆಥಡಲ್ಲೇ ಮಾಡ್ಕೊಂಬರ್ಬೇಕು. ಇದು ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ನಮ್ಮ ಹೊಲದಲ್ಲಿ ನಮಗೆ ಎಲೆ ಚುಕ್ಕೆ ರೋಗ ಬಂದಿತ್ತು ಸ್ಟಾರ್ಟಿಂಗಲ್ಲಿ. ಸೊ ಕಂಟ್ರೋಲ್ ಆಗಿರೋದು, ಕ್ಯೂರ್ ಆಗಿರೋದು ಎಲ್ಲ ರಿಸಲ್ಟು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಎಂಡಿಂಗಲ್ಲಿ ನಿಮಗೆ ಒಂದು ಯಾವ ಥರ ಏನು ಬಳಸಿದ್ವಿ, ಯಾವ ಥರ ಬಂತು ಅನ್ನೋದನ್ನು ಹೇಳ್ತೀನಿ ನಿಮಗೆ. ವಿಡಿಯೋ ಫುಲ್ ಕಂಟಿನ್ಯೂ ಆಗುತ್ತೆ ನೋಡಿ. ನೋಡಿ, ಈಗ ನಾವು ಬಯೋ ಫಂಗಿಸೈಡ್ ಕಲ್ಚರ್ ರೆಡಿ ಮಾಡ್ತಾಯಿದ್ದೀವಿ. ಇದು ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲ. ಸೊ ಬೆಲ್ಲ ಹಾಕ್ಬಿಟ್ಟು ಇದು ನಾವು ಸ್ಪ್ರೇಯಿಂಗ್ ಮಾಡ್ತಾಯಿದ್ದೀವಿ ಈಗ, ಅಂದರೆ ಪ್ಲಾಂಟ್ಸಿಗೆ ಸ್ಪ್ರೇಗೆ. ಸೊ ನಿಮಗೆ ಎಷ್ಟು ಡ್ರಮ್ ಹೋಗುತ್ತೆ ನೋಡಿಕೊಂಡು ಅಷ್ಟು ಬಾಟಲ್ ನೀರು ಹಾಕ್ಕೊಂಡು 1 kg ಬೆಲ್ಲ ಹಾಕ್ಕೊಂಡು ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಈಗ ಫುಡ್ ಕಿಟ್ಟು ಮತ್ತು Disney soil ಅಂದರೆ ಬಯೋಫಂಗಿಸೈಡ್ ಮಿಕ್ಸ್ ಮಾಡಬೇಕು. ಸೊ ನೋಡ್ತಾ ಇರೋದು ಇದು ಫುಡ್ ಕಿಟ್ ಇದು. ಸೊ 250 mlಗೆ 3 ಕಿಟ್ಸ್ ಹಾಕಬೇಕು. ಸೊ ಕಿಟ್ ಹಾಕಿದ ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನ. ಸೊ ಮಿಕ್ಸ್ ಆಯಿತು. ಈಗ ಕಲ್ಚರ್ ಫಂಗಿಸೈಡ್ ಹಾಕೋಣ. ನಾನು ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ, ನೀವು ನೋಡ್ಕೋಬೋದು. Trichoderma viride V, Trichoderma H harzianum, Pseudomonas, Bacillus, ಮತ್ತು ಅಡಿಷ್ನಲ್ಲಾಗಿ ರೈಜೋ ಬ್ಯಾಕ್ಟೀರಿಯಾ ನೀವು ನೋಡ್ಬೋದು ಬ್ರಾಕೆಟಲ್ಲಿ. ಸೊ ಈ ಕಲ್ಚರ್ನ ನಾವು ಹಾಕ್ತಾಯಿದ್ದೀವಿ ಈಗ. Minimum 10 to 12 hours, maximum 48 hours. So ನೋಡೋಣ, ನಾವು ನೆಕ್ಸ್ಟ್ ಸ್ಪ್ರೇ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಇದು ಕಲ್ಚರ್ ರೆಡಿ ಮಾಡ್ಕೊಳೋ ವಿಧಾನ. ಫ್ರೆಂಡ್ಸ್ ನೋಡಿ, ಈಗ 12 ಅವರ್ಸ್ ಆಯಿತು, ಕಲ್ಚರೆಲ್ಲ ರೆಡಿಯಾಗಿದೆ, ಸ್ಪ್ರೇ ಮಾಡಬೇಕು. ಇದ್ರ ಜೊತೆಗೆ ನಾವು ರೆಗ್ಯುಲರಾಗಿ ಮೆಗಾಫಾಲು ಮತ್ತು ನ್ಯಾನೋ ಸಲ್ಫರ್ ಅಡಿಷ್ನಲ್ ಆಗಿ ಸ್ಪ್ರೇ ಮಾಡ್ತಾಯಿದ್ದೀವಿ.
ಸೊ ನಾವು ಬಾಳೆ ಗಿಡಕ್ಕೆ ಪ್ಲಾಂಟೇಷನ್ ಮಾಡ್ಬೇಕಾದ್ರೆ ತಲೆಗೆ ಗೊಬ್ಬರ ಕೊಟ್ಟಿದ್ದೆ, ಎಲ್ಲ ಆಯಿಲ್ ಕೇಕ್ಸ್ ಮಿಕ್ಸ್ಡ್, ಅದರಲ್ಲಿ ಇನ್ನೂ ಉಳಿದಿದೆ. ಇದಕ್ಕೆ ನಾವು EM culture ಮತ್ತು ಡಿಸ್ನಿ ಸಾಯಿಲ್ ಸ್ಪ್ರೇ ಮಾಡಿ ಸೊ ಚೆನ್ನಾಗಿ ಡಿಕಂಪೋಸ್ ಆಗಿ ಫರ್ಮೆಂಟೇಷನ್ ಮಾಡಿ ಮತ್ತೆ ಇನ್ನೊಂದು ರೌಂಡ್ ಕೊಡ್ತೀವಿ. ಸೊ ಫರ್ಮೆಂಟೇಷನ್ ಸ್ಟಾರ್ಟ್ ಮಾಡ್ತೀವಿ ಈಗ. ಇದೆ ನೋಡಿ EM1 culture. ನೀವು ಕಾಂಬಿನೇಷನ್ ಎಲ್ಲ ನೋಡ್ಕೊಳ್ಳಿ, lactic acid bacteria, photosynthesis, Saccharomyces coccus, ಈ ಲಾಸ್ಟ್ ಮೂರು ಏನಿದಾವಲ್ಲ ಅದನ್ನೆಲ್ಲ ಈಸ್ಟ್ ಅಂತಾರೆ. ಸೊ ಇದನ್ನು ಮತ್ತು ಡಿಸ್ನಿ ಸಾಯಿಲ್ ಕಲ್ಚರ್ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ಪ್ರೇ ಫಸ್ಟಿಗೆಲ್ಲ ತುಂಬ ಲೆವೆಲ್ ಮಾಡಿಕೊಂಡು ವಾಟರ್ ಸ್ಪ್ರೇ ಮಾಡಿ ಆಮೇಲೆ ಅದನ್ನ ಸ್ಪ್ರೇ ಮಾಡಿ ಮುಚ್ಚಿಡಬೇಕು. ಮಾಡೋಣ ನೋಡೋಣ ಈಗ. ಸೊ ಇದು EM culture ಹಾಕ್ತಾಯಿದ್ವಿ. ಇದು EM culture ಬಂದ್ಬಿಟ್ಟು 1 ಟನ್ಗೆ 2 ಲೀಟ್ರು. ಈಗ ನಮ್ಮ ಹತ್ರ ಆಲ್ಮೋಸ್ಟ್ 2 ಲೀಟ್ರ್ ಇದೆ. ಗೊಬ್ಬರ ಬಂದ್ಬಿಟ್ಟು 1 ಟನ್ ಇದೆ. ಇದು ಬಯೋಫಂಗಿಸೈಡ್ ಕಲ್ಚರ್ ಅದೇ ಡಿಸ್ನಿ ಸಾಯಿಲ್ದು. ಈ ಥರ ಮತ್ತು ನಾವು ಈ ಕಲ್ಚರ್ನ ಸ್ಪ್ರೇ ಮಾಡಬೇಕು. ಎಲ್ಲ ಒಂದು ರೌಂಡ್ ಸ್ಪ್ರೇ ಮಾಡಿದ್ಮೇಲೆ ಇದನ್ನೆಲ್ಲ ರೊಟೇಟ್ ಮಾಡ್ಕೋಬೇಕೆಲ್ಲ. ರೊಟೇಟ್ ಮಾಡಿ ಇನ್ನೊಂದು ಲೇಯರ್ ಸ್ಪ್ರೇ ಮಾಡಬೇಕು. 2 ಟೈಮ್ಸ್ ಸ್ಪ್ರೇ ಮಾಡಬೇಕು. ಸೊ ಫಸ್ಟ್ ರೌಂಡಲ್ಲಿ ವಾಟರ್ ಸ್ಪ್ರೇ ಮಾಡ್ತಾಯಿದ್ವಿ. ಫಸ್ಟ್ ವೆಟ್ ಆಗಬೇಕು. ಸೊ ಸ್ಪ್ರೇ ಎಲ್ಲ ಕಂಪ್ಲೀಟ್ ಆಯಿತು. ಈಗ ನಾವು ಕವರ್ ಮಾಡ್ತಾಯಿದ್ದೀವಿ. ಸೊ ಈ ಥರ ಕವರ್ ಮಾಡಿ maximum 7 to 9 7 days, 7 to 9 days ಅಲ್ಲಿ ಕಾಂಪೋಸ್ಟ್ ಆಗುತ್ತೆ. 15 ಡೇಸ್ವರೆಗೆ ಬಿಟ್ಕೋದು, ಒಂದು ತಿಂಗಳವರೆಗೆ ಬಿಟ್ಕೋದು, ಏನು ತೊಂದರೆ ಇಲ್ಲ. ನೋಡೋಣ ಯಾವ ಥರ ಡಿಕಾಂಪೋಸ್ ಆಗುತ್ತೆ. ಹಾಕ್ಬೇಕಾದ್ರೆ ನಿಮ್ಗೆ ಮತ್ತೆ ತೋರಿಸ್ತೀನಿ. ನೋಡಿ, ನೀವು ಕಲ್ಚರ್ ಸ್ಪ್ರೇ ಮಾಡಿದ್ಮೇಲೆ ಈ ಥರ ವೈಟ್ ವೈಟ್ ಬಂದಿದೆ ಎಲ್ಲ. ಸೊ ಡಿಸ್ನಿ ಸಾಯಿಲ್ ಕಲ್ಚರ್ ಇದೆಯಲ್ಲ, ಫಂಗಿಸೈಡ್ ಅದು. ಸೊ ಇದು ಈಗ ರೆಡಿ ಆಗಿದೆ ಹಾಕೋಕ್ಕೆ. ನೋಡಿ, ನಾವು ಈ ಥರ ಗಿಡದ ಪಕ್ಕ ಮಾಡಿಕೊಂಡು ಮ್ಯಾನ್ಯೂರ್ ಹಾಕಿ ಆಮೇಲೆ ಮತ್ತೆ ಹಂಗೆ ಮುಚ್ಚಬೇಕು.
ಈ ಥರ ನಾವು ಮ್ಯಾನ್ಯೂರ್ ಹಾಕಬೇಕು. ಇದು ಕಾಂಪೋಸ್ಟ್ ಗೊಬ್ಬರ ಆಗಿರೋದ್ರಿಂದ ಗಾಳಿ ಬಿಡಬಾರ್ದು, ಸ್ವಲ್ಪ ಮಾರ್ಕ್ ಮಾಡಿ ಗೊಬ್ಬರ ಹಾಕಿ ಮೇಲ್ಗಡೆ ಮಣ್ಣು ಮುಚ್ಚಬೇಕು. ಸೊ ಯಾಕಂದರೆ ನಾವೆಲ್ಲ ಬ್ಯಾಕ್ಟೀರಿಯಾ ಬೇಸ್ಡ್ ಕಲ್ಚರೆಲ್ಲ ಸ್ಪ್ರೇ ಮಾಡಿರ್ತೀವಿ, ಸೊ ಅದು ಹಂಗೆ ಡೆವಲಪ್ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಈಗ ನಾವು ಸ್ಪ್ರೇ ಮಾಡಿ ಡಿಸ್ನಿ ಸಾಯಿಲು ನ್ಯಾನೋ ಸ್ವಲ್ಪ ಸ್ಪ್ರೇ ಮಾಡಿ ಆಲ್ಮೋಸ್ಟು 8 ಡೇಸ್ ಆಯಿತು. ಈಗ ರಿಸಲ್ಟ್ ತೋರಿಸ್ತೀನಿ ನೋಡಿ. ಈ ಪ್ಲಾಂಟಲ್ಲಿ ನೋಡಿ ಡಾಟ್ಸ್ ನೋಡ್ಬೋದು ನೀವು, ತುಂಬ ಡಾಟ್ಸ್ ಇದೆ. ಆಮೇಲೆ ಅದು ಸ್ಪ್ರೆಡ್ ಆಗಿಲ್ಲ. ನಾರ್ಮಲಾಗಿ ಏನಾಗುತ್ತೆ ಅಂದರೆ ಈ ಡಾಟ್ಸು ಜಾಸ್ತಿ ಆಗಿ ಆಗಿ ಯೆಲ್ಲೋ ಕಲರ್ ಆಗಿ ಈ ಲೀವ್ಸ್ ಡ್ರೈ ಆಗುತ್ತೆ. ಅಂದರೆ ಇಲ್ಲಾಗಿದೆ ನೋಡಿ, ಸಾಯುತ್ತೆ. ಬಟ್ ಇದು ಇಲ್ಲಿಗೆ ಸ್ಟಾಪ್ ಆಗಿರೋದ್ರಿಂದ ಇದರಲ್ಲಿ ಗ್ರೀನೆಸ್ ನೋಡಿ, ಗ್ರೀನೆಸ್ ಹಂಗೆ ಎಳ್ಕೊಂಡಿದೆ. ಇದು ಕೆಳಗಡೆ ಲೀವ್ಸ್ ಅಂದರೆ first affected leaves. Second leave ತೋರಿಸ್ತೀನಿ ನೋಡಿ. ಅದರ ನಂತರ ಇದು ನೋಡಿ, ಇದು ಫಸ್ಟು, ಇದ್ರ ನೆಕ್ಸ್ಟು ಇದು ಈ ಪ್ಲಾಂಟ್ಸ್. ಇದರಲ್ಲಿ ನೋಡಿ ಆಲ್ರೆಡಿ ಆಲ್ಮೋಸ್ಟ್ ತುಂಬ ಕಡಿಮೆ ಇದೆ. ಸೊ ನೆಕ್ಸ್ಟ್ ಲೀವ್ಸ್ ತೋರಿಸ್ತೀನಿ ನೋಡಿ. ಸೊ ಈ ಥರ ಫಸ್ಟ್ ಲೆವೆಲಲ್ಲೇ ಇನ್ಫೆಕ್ಷನ್ ಆಗಿದ್ದು ಕಡಿಮೆ ಆಗಿದೆ, ಕಂಟ್ರೋಲ್ ಆಗಿದೆ, ಕ್ಯೂರ್ ಆಗಿದೆ. ಸೊ ಇನ್ನೊಂದು ನಾವು ಇದು ಸ್ಪ್ರೇಯಿಂಗ್ ಓನ್ಲಿ. ನಾವೇನೀಗ ಏನು ಗೊಬ್ಬರ ಹಾಕಿದ್ದೀವಲ್ಲ ಇದು, ಇದರಲ್ಲೂ ಡಿಸ್ನಿ ಸಾಯಿಲ್ ಕಲ್ಚರ್ ಸ್ಪ್ರೇ ಮಾಡಿ ತೋರಿಸಿದ್ನಲ್ಲ ನಮಗೆ. ಸೊ ಇದು ಲೇಟಾಗಿ ವರ್ಕ್ ಆಗುತ್ತೆ, ಅಂದರೆ ಇದರಲ್ಲಿ ನೀರು ಹೋಗಿ ಹೋಗಿ ಇಲ್ಲೆಲ್ಲ ಬ್ಯಾಕ್ಟೀರಿಯಾ ಫಾರ್ಮೇಷನ್ ಆಗುತ್ತೆ. ಸೊ ಅದು ಸಾಯಿಲ್ ಲೆವೆಲಲ್ಲಿ ಲಾಂಗ್ ಲಾಸ್ಟಿಂಗ್, ಅಂದರೆ ಭಾಳ ದಿನ ಪ್ರೊಟೆಕ್ಟ್ ಮಾಡುತ್ತೆ ಅಲ್ಲಿ. ಸೊ ಇದು ಸ್ಪ್ರೇಯಿಂಗ್. ಈ ಥರ ನಾವು ಮಾಡಿಕೊಂಡ್ರೆ ಫ್ಯೂಚರಲ್ಲಿ ಸಿಗಟೋಕ ಆಗಲಿ ಪನಾಮ ಆಗಲಿ ಅವಕ್ಕೆಲ್ಲ ನಾವು ಚಾಲೆಂಜ್ ಮಾಡ್ಬೋದು. ಸೊ ಇದು ಬೆಸ್ಟ್ ರಿಸಲ್ಟ್ ನೋಡಿ, ಎಲ್ಲ ಪ್ಲಾಂಟ್ಸಲ್ಲಿ ನೋಡಿ. ನೋಡಿ ಇಲ್ಲಿ ತುಂಬ ಇದೆ, ಇಲ್ಲಿ ನೆಕ್ಸ್ಟ್ ಇಲ್ಲೆಲ್ಲ ಕಡಿಮೆ ಆಗಿದೆ, ಮತ್ತು ಇಲ್ಲೆಲ್ಲ ಕ್ಯೂರ್ ಆಗಿದೆ. ಸೊ ಈ ಥರ ನಾವು ಮೇಯ್ನ್ ಅಬ್ಸರ್ವೇಷನ್ ಮಾಡಬೇಕು ಈ ಥರ ನಾವು. ಸೊ ಇದು ನಿಮಗೆ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ನೋಡಿದ್ರಲ್ಲ, ನಾವು ಇದರಲ್ಲಿ ಎರಡು ಮೆಥಡ್ ಯೂಸ್ ಮಾಡಿದ್ದೀವಿ, ಒಂದು ಸ್ಪ್ರೇ, ಒಂದು ಡ್ರಿಂಚು. ಸ್ಪ್ರೇಯಿಂಗಲ್ಲಿ ಬಂದುಬಿಟ್ಟು Disney soil plus nano sulphur, sulphur also fungicide. So ಇದು ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೆ ಅಂದರೆ ನೀವು ತೋರಿಸಿದ ರಿಸಲ್ಟ್ ನಿಮಗೆ ಕಂಟ್ರೋಲ್ ಆಗಿರೋದು. ಇದ್ರ ಸೀಕ್ರೆಟ್ ಬಂದ್ಬಿಟ್ಟು ಅದೇ 10 to the 14. ಈ ಕೌಂಟು ಯಾರೂ ಕೊಡಲ್ಲ. ಇವನ್ ನಾನು ಕೆಲವು ಸೈಂಟಿಸ್ಟ್ ಹತ್ರ ಡಿಸ್ಕಸ್ ಮಾಡಿದಾಗ 10 to the 14 ಅಷ್ಟು ಹೈ ಕೌಂಟ್, ಅಷ್ಟು ಪವರ್ ಏನಕ್ಕೆ ಬೇಕು ನಿಮಗೆ ಅಂತ ಎಲ್ಲ ಕೇಳ್ತಾಯಿದ್ರು. ಸೊ ಡಿಸ್ನಿ ಸಾಯಿಲಲ್ಲಿ ಅಷ್ಟು ರೆಸಿಸ್ಟೆನ್ಸ್ ಇದೆ ಬ್ಯಾಕ್ಟೀರಿಯಾ ಕೌಂಟು, ಶೆಲ್ ಲೈಫ್ ಆಗಿರ್ಬೋದು. ಸೊ ನ್ಯಾನೋ ಸಲ್ಫ್ ಅದಕ್ಕೆ full compatibility. So nutrients uptake ಆಗೋದಲ್ಲದೆ nano ಸಲ್ಫಿಂದ ತುಂಬ ಬೆನಿಫಿಟ್ಸ್ ಇದೆ ಸಲ್ಫರ್. ಇದು ಸ್ಪ್ರೇಯಿಂಗ್ ಆಯಿತು.
ನಾವು ಡ್ರಿಂಚ್ ಏನು ಮಾಡಿದೆ ಅಂತ ಗೊತ್ತಾಯಿತು. ಅಂದರೆ ಈ ಮಿಕ್ಸ್ಡ್ ಆಯಿಲ್ ಕೇಕ್ಸಿಗೆ ಈ ಥರ ನಾವು ಕಲ್ಚರ್ ಮಾಡೋದ್ರಿಂದ ಅದರಲ್ಲೆಲ್ಲ ಬ್ಯಾಕ್ಟೀರಿಯಾ ಫಾರ್ಮೇಷನ್ ಆಗಿ ಅದು ನೆಲದಲ್ಲಿ ಹೋದಾಗ ಅದು ಲಾಂಗ್ ಲಾಸ್ಟಿಂಗ್ ವರ್ಕ್ ಆಗುತ್ತೆ. ಸ್ಪ್ರೇ ಇಮಿಡಿಯೇಟಾಗಿ ತೊಗೊಳುತ್ತೆ. ನಮಗೆ ಸಾಯಿಲಿಂದ ಬರ್ತಕ್ಕಂಥ ಸಾಯಿಲ್ ಬಾರ್ನ್ ಡಿಸೀಸು, ಪನಾಮ, ಸಿಗಟೋಕ ಎಲ್ಲದೂ ನಮಗೆ ಈ ಥರ ನಾವು ಡಿಸ್ನಿ ಸಾಯಿಲ್ನ ಡೈರೆಕ್ಟಾಗೂ ಕಲ್ಚರ್ ರೆಡಿ ಮಾಡಿ ಡ್ರಿಂಚ್ ಮಾಡ್ಬೋದು. ಲೈಕ್ ವೇಸ್ಟ್ ಡಿಕಂಪೋಸರ್, ಗೋಕುರ್ಬಾಮರ್ ಥರ. ಇಲ್ಲ ಈ ಥರ ಯಾವುದಾದ್ರೂ ಕಾಂಪೋಸ್ಟ್ ಗೊಬ್ಬರಕ್ಕೆ, ಇಲ್ಲ ಮಿಕ್ಸ್ಡ್ ಆಯಿಲ್ ಕೇಕ್ಸಿಗೆ ಈ ಥರನೂ ಮಾಡ್ಬೋದು. ಆಯಿಲ್ ಕೇಕ್ಸಿಗೆ ಈ ಥರ ಸ್ಪ್ರೇ ಮಾಡಿ ಮಾಡೋದ್ರಿಂದ ಅದು ತುಂಬ ಸ್ಪೀಡಾಗಿ ವರ್ಕ್ ಆಗುತ್ತೆ. ಸೊ ಇದು ಮೈನ್ ಇದರಲ್ಲಿ. ಸೊ ಈ ಥರ ನಾವು ಇನಿಷಿಯಲಿ ಬಿಗಿನಿಂಗಿಂದ ಮಾಡೋದ್ರಿಂದ ಪನಾಮ ಹತ್ರಕ್ಕೂ ಬರೋಲ್ಲ, ಸಿಗಟೋಕ ಬಂದ್ರೂ ಕಂಟ್ರೋಲ್ ಆಗುತ್ತೆ. ಮೈನ್ ಎಸ್ಪೆಷಲಿ ಕಾಯಲ್ಲಿ ಮಚ್ಚೆ ಬರೋಲ್ಲ, ನೀವು ನೋಡ್ತಿರೋದು. ಸೊ ಕಾಯಿ ಮಚ್ಚೆ ಬಂದಾಗ ನಾವು ಏನು ಸ್ಪ್ರೇ ಮಾಡೋಕೆ ಹೋದ್ರೂ ಅದಾಗಲ್ಲ. ರೂಟ್ ರಾಟ್ ಅಂತಾರೆ ಅದು. ಸೊ ತುಂಬ ಕಾಯಿ ಮಚ್ಚೆ ಬಂತಂದರೆ ನಮಗೆ ಮುಗೀತು. ಕೆಲವ್ರು ತಗೊಳೋದೇ ಇಲ್ಲ, ಕೆಲವ್ರು ಅರ್ಧ ರೇಟಿಗೆ ಹೋಗುತ್ತೆ. ಸೊ ಬಿಗ್ ಲಾಸ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಇದೊಂದೇ ಸೊಲ್ಯೂಷನ್ನು. ಎಲ್ಲ ಥರ ಫಂಗಸ್ಗೆ ಈ ಟ್ರೀಟ್ಮೆಂಟೇ ಒಂದೇ ಸೊಲ್ಯೂಷನ್. ಸೊ ಯೂಸ್ ಮಾಡಿ, ತುಂಬ ಕಡೆ ರಿಸಲ್ಟ್ ಚೆನ್ನಾಗಿ ಬಂದಿದೆ ಎಲ್ಲರಿಗೂ. ಸೊ ನಮಗೂ ಚೆನ್ನಾಗಿ ಬಂದಿದೆ.